ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದು ಐವತ್ತು ವರ್ಷಗಳ ಹಿಂದಿನ ಪರಿಸ್ಥಿತಿ ನೋಡಿದ್ರೆ ಒಂದು ಊರಲ್ಲಿ ನ್ಯಾಯ ಹೇಳುವವರ ಅಂದರೆ ಇನ್ನೊಬ್ಬರಿಗೆ ಶಾಣತನ ಅಥವಾ ಜಾಣತನ ಹೇಳುವವರ ಸಂಖ್ಯೆ ಎಷ್ಟಿತ್ತು ಅಂದರೆ ಒಂದು ಊರಿಗೆ ಅಬ್ಬಬ್ಬ ಅಂದರೆ ಆರು ಜನ ಸಿಗ್ತಿದ್ರು. ಪಂಚರು ಅಂತೇವಲ್ಲ, ನ್ಯಾಯ ಹೇಳುವವರ ಸಂಖ್ಯೆ ಎಷ್ಟಿತ್ತು ಅಂದರೆ ಒಂದು ಊರಿಗೆ ಆರು ಜನ. ಪ್ರಮಾಣದಲ್ಲಿ ಹೇಳಬೇಕು ಅಂದರೆ ನೂರಕ್ಕೆ ಮೂರು ಜನ ಹೇಳುವವರಿದ್ರು, ತೊಂಬತ್ತೇಳು ಜನ ಕೇಳುವರಿದ್ರು ಒಂದು ಐವತ್ತು ವರ್ಷದ ಹಿಂದೆ. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ಹೇಳಬೇಕು ಅಂದ್ರೆ ಆ ಪ್ರಮಾಣ ವಿರುದ್ಧವಾಗಿದೆ ಅಂತ ಅನಿಸುತ್ತೆ. ಕೇಳುವವರೆಷ್ಟಿದ್ದಾರೆ ಈಗ ಅಂದ್ರೆ ನೂರಕ್ಕೆ ಒಂದು, ಅದು ಸಿಗುತ್ತೋ ಇಲ್ವೋ ಆ ರೀತಿ ಸ್ಥಿತಿ ಈಗಿದೆ. ಅಂದ್ರೆ ಹೇಳುವವರೇ ಆಗಿದ್ದಾರೆ ಈಗ, ಕೇಳುವವರೇ ಇಲ್ಲ. ಬಂಧುಗಳೇ, ನೂರಕ್ಕೆ ತೊಂಬತ್ತೇಳರಷ್ಟು ಜನ ಹೇಳುವರಾಗಿದ್ದರೂ ಕೂಡ ಅವರು ಅವರ ಮಾತಿನ ಬೆಲೆಯನ್ನ ಶೂನ್ಯವನ್ನಾಗಿ ಮಾಡಿಕೊಂಡಿದ್ದಾರೆ. ಯಾಕೆ ಅಂದ್ರೆ ಮಾತಿಗೆ ಬೆಲೆ ಬರಬೇಕು ಅಂದ್ರೆ ಹೇಳುವನಲ್ಲಿ ಏನೋ ಇರಬೇಕಾಗುತ್ತೆ. ಅದೇನು ಇರಬೇಕು ಅಂದ್ರೆ ಅದೇನಿರಬೇಕು ಕೇಳಿ. ಒಂದು ಊರಲ್ಲಿ ಒಬ್ಬ ಸಾಧುಗಳ ವೇಷದಲ್ಲಿರುವಂತಹ ವ್ಯಕ್ತಿ ಒಂದು ದಾರಿ ಹಿಡಿದು ಹೊರಟಿರ್ತಾರೆ. ಅವರು ಹೊರಟಿರುವ ದಾರಿಯಲ್ಲಿಯೇ ಒಬ್ಬ ವ್ಯಕ್ತಿ ಕುಳಿತು ಒಂದೇ ಸವನೆ ಬಿಕ್ಕಿ ಬಿಕ್ಕಿ ಅಳುತ್ತಿರುತ್ತಾನೆ. ಆ ಸಾಧುಗಳ ವೇಷದಲ್ಲಿರುವಂತಹ ವ್ಯಕ್ತಿ ಅಳುತ್ತಿರುವ ವ್ಯಕ್ತಿಗೆ ಕೇಳ್ತಾರೆ, ಯಾಕೆ ಏನಾಗಿದೆ, ಇಷ್ಟೊಂದು ಯಾಕೆ ಅಳುತ್ತಿದ್ದೀಯಾ, ಏನು ದುಃಖಕ್ಕೆ ಕಾರಣ ಅಂತ ಕೇಳ್ತಾರೆ. ಕೇಳಿದ್ದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ನನಗೆ ಇರೋಕೊಬ್ಬನೇ ಮಗ ಇದ್ದ ಸ್ವಾಮಿ, ಆತ ನಿನ್ನೆ ಸತ್ತು ಹೋದ ಅಂತ ಹೇಳ್ತಾನೆ. ಆಗ ಸಾಧು ವೇಷದಲ್ಲಿರುವಂತಹ ವ್ಯಕ್ತಿ ಹೇಳ್ತಾರೆ, ಜನನ ಮರಣ ಇದು ನಿಸರ್ಗದ ನಿಯಮ, ಹುಟ್ಟು ಎಂದ ಮೇಲೆ ಸಾವು ನಿಶ್ಚಿತ, ಸಾವಿಗೆ ಅಳಬಾರದು ಮಗ ಅಂತ ತಿಳಿಸಿ ಹೇಳ್ತಾರೆ. ತಿಳಿಸಿ ಹೇಳಿ ಹೊರಟು ಹೋಗ್ತಾರೆ. ಒಂದು ವಾರದ ನಂತರ ಏನಾಗುತ್ತೆ ಕೇಳಿ, ಆ ಅಳುತ್ತಿರುವಂತಹ ವ್ಯಕ್ತಿ ದಾರಿ ಹಿಡಿದು ಹೊರಟಿರ್ಬೇಕಾದ್ರೆ ಆ ಸಾಧು ವೇಷದಲ್ಲಿರುವಂತಹ ವ್ಯಕ್ತಿ ಅಳತಾ ಕೂತಿರ್ತಾನೆ. ಇವನಿಗೆ ಆಶ್ಚರ್ಯವಾಗುತ್ತೆ ಈ ವ್ಯಕ್ತಿಗೆ. ಅವನು ಹೋಗಿ ಕೇಳ್ತಾನೆ ಸಾಧು ವೇಷದಲ್ಲಿರುವವನಿಗೆ, ಯಾಕೆ ಸ್ವಾಮಿ ನೀವೇ ಅಳ್ತಿದ್ದೀರಾ, ಏನಾಗಿದೆ ಅಂತ ಕೇಳ್ತಾನೆ. ಆಗ ಸಾಧು ವೇಷದಲ್ಲಿರುವಂತಹ ವ್ಯಕ್ತಿ ಹೇಳ್ತಾನೆ, ಏನು ಹೇಳಿ ಮಗ, ಒಂದೇ ಕುರಿ ಇತ್ತು ನಂದು, ಆ ಕುರಿ ನಿನ್ನೆ ಕಳುವಾಗಿದೆ, ಅದಕ್ಕೆ ನನಗೆ ದುಃಖ ಆಗ್ತಿದೆ ಅಂತ ಸಾಧು ವೇಷದಲ್ಲಿರುವಂತಹ ವ್ಯಕ್ತಿ ಹೇಳ್ತಾನೆ. ಅದಕ್ಕೆ ಆ ವ್ಯಕ್ತಿಗೆ ಆಶ್ಚರ್ಯವಾಗುತ್ತೆ. ಏನ್ರಿ, ಮೊನ್ನೆ ನನ್ನ ಏಕೈಕ ಪುತ್ರ ತೀರ್ಕೊಂಡಾಗ ನಾನು ಅಳತಿರಬೇಕಾದ್ರೆ ದೊಡ್ಡ ದೊಡ್ಡ ಭಾಷಣ ಬಿಗಿದ್ರಲ್ಲ, ಈಗ ಬರೀ ಒಂದು ಕುರಿ ಕಳುವಾಗಿದ್ದಕ್ಕೆ ಇಷ್ಟೊಂದು ಅಳುತ್ತಿದ್ದೀರಲ್ಲ, ಏನು ನಿಮ್ಮ ಆಚಾರ, ಏನು ನಿಮ್ಮ ವಿಚಾರ ಅಂತ ವ್ಯಕ್ತಿ ಕೇಳ್ತಾನೆ. ಕೇಳಿದ್ದಕ್ಕೆ ಸಾಧು ವೇಷದಲ್ಲಿರುವಂಥ ವ್ಯಕ್ತಿ ಹೇಳ್ತಾನೆ, ಮಗ ನಿನ್ನವನು, ನಿನ್ನ ಮಗ ಸತ್ತ, ಅಲ್ಲಿ ನನಗೇಕೆ ನೋವಾಗುತ್ತೆ? ನನಗೆ ನೋವು ಅನ್ನುವ ಮಾತೇ ಇರಲಿಲ್ಲ, ಅದಕ್ಕೆ ನಾನೇನೇನು ಹೇಳ್ದೆ. ಈಗ ಕಳೆದಿರುವುದು ನನ್ನ ಕುರಿ, ದುಃಖ ಆಗ್ತಾ ಇದೆ ಅಂತ ಸಾಧು ವೇಷದಲ್ಲಿರುವಂತಹ ವ್ಯಕ್ತಿ ಹೇಳ್ತಾನೆ. ಬಂಧುಗಳೇ, ಹೇಳುವರು ಇಂಥವರಿರುವಾಗ ಕೇಳುವವರು ಅದೆಲ್ಲಿಂದ ಸಿಗಬೇಕು ಹೇಳಿ? ಧನ್ಯವಾದಗಳು.